ನನ್ನ ಹೆಸರು ರಾಕೇಶ್ ವಯಸ್ಸು ಇಪ್ಪತ್ತೊಂದು ಗೋಗಿ ಬಣ್ಣ ಸಾಧಾರಣ ಮೈಕಟ್ಟು ನಮ್ಮೂರಿನ ಕಾಲೇಜೊಂದರಲ್ಲಿ ಡಿಗ್ರಿ ಓದುತ್ತಿದ್ದೇನೆ ನನ್ನ ಅಕ್ಕ ರಾಜಿ ನನಗಿಂತ ನಾಲ್ಕು ವರ್ಷ ದೊಡ್ಡವಳು ಅವಳಿಗೀಗ ಇಪ್ಪತ್ತೈದು ವರ್ಷ ಮದುವೆಯಾಗಿ ಇನ್ನೂ ತಿಂಗಳು ಕಳೆದಿಲ್ಲ ಈ ಘಟನೆ ಅವಳ ಮದುವೆಗೂ ಮುಂಚೆ ನಡೆದಿದ್ದು ಅಕ್ಕನಿಗೆ ಒಳ್ಳೆಯ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು ಮನೆಯಲ್ಲಿ ಮದುವೆಯ ತಯಾರಿಯೂ ಜೋರಾಗಿತ್ತು ಅದು ಅವಳ ಮೆಹಂದಿ ಶಾಸ್ತ್ರದ ದಿನ ಸಂಜೆಯಾಗುತ್ತಿದ್ದಂತೆ ಮನೆ ರಂಗೇರಿತ್ತು ಕುಣಿದು ಕುಪ್ಪಳಿಸಿ ಊಟ ಮುಗಿಸುವಷ್ಟರಲ್ಲಿ ರಾತ್ರಿಯಾಗಿ ಬಿಟ್ಟಿತು ಎಲ್ಲರಿಗೂ ನಿದ್ರೆ ಎಳೆಯುತ್ತಿದ್ದರಿಂದ ಅವರವರ ಮನೆ ಸೇರಿದರು ನಮ್ಮ ಅತಿ ಹತ್ತಿರದ ಸಂಬಂಧಿಗಳೆಲ್ಲರೂ ಊರಿನೊಳಗೆ ಇದ್ದುದರಿಂದ ನಮ್ಮ ಮನೆಯಲ್ಲಿ ಯಾರೂ ಉಳಿಯಲಿಲ್ಲ ಎಂದಿನಂತೆ ಅಂದೂ ಕೂಡ ನಾನು ಅಪ್ಪ ಅಮ್ಮ ಮತ್ತು ಮದುಮಗಳು ಮಾತ್ರ ಉಳಿದೆವು ನಾನು ಮತ್ತು ಅಕ್ಕ ಮೊದಲಿಂದಲೂ ತುಂಬಾ ಕ್ಲೋಸ್ ಎಲ್ಲಾ ವಿಷಯ ಶೇರ್ ಮಾಡುತ್ತಿದ್ವಿ ಬೆಡ್ ಕೂಡ ಮನೆಯಲ್ಲಿ ಎರಡೇ ರೂಮ್ ಇರುವುದರಿಂದ ಅದು ಅನಿವಾರ್ಯ ಅಂದೂ ಸಹ ಎಂದಿನಂತೆ ಮಲಗಲು ಹೊರಟಾಗ ಅಮ್ಮ ಬಂದು ಇವತ್ತು ನಾನು ನಿನ್ನ ಜೊತೆ ಮಲಗುತ್ತೇನೆ ಸಹಾಯಕ್ಕೆ ಬೇಕಾಗಬಹುದು ಎಂದು ಕೇಳಿದಳು ಬೇಡಮ್ಮ ಇರೋ ಕೆಲ ದಿನಗಳಲ್ಲಿ ನಮ್ಮನ್ನು ದೂರ ಮಾಡಬೇಡ ಸಹಾಯ ಬೇಕಾದರೆ ಅವನೇ ಮಾಡುತ್ತಾನೆ ಅಕ್ಕನಿಗೆ ನನ್ನ ಮೇಲಿದ್ದ ಪ್ರೀತಿ ಮತ್ತು ನಂಬಿಕೆಯ ಮಾತುಗಳು ಅವು ಅವಳ ಮಾತಿಗೆ ಮಣಿದು ಅಮ್ಮ ಕೋಣೆ ಸೇರಿದಳು ನಾವೂ ನಮ್ಮ ನಮ್ಮ ಜಾಗದಲ್ಲಿ ಮಲಗಿದೆವು ಎಲ್ಲವೂ ಎಂದಿನಂತೆ ಇತ್ತು ವಿಶೇಷವೆಂದರೆ ಅಕ್ಕನ ಬಳಿ ಹಚ್ಚಿಟ್ಟ ಒಂದು ಹಣತೆಯ ಬೆಳಕು ಅಷ್ಟೇ ದಣಿದಿದ್ದರಿಂದಲೂ ಏನೋ ಬಹು ಬೇಗ ನಿದ್ರೆ ಹತ್ತಿತು ಹೇ ರಾಕಿ ಏಳು ಮಧ್ಯರಾತ್ರಿಯಲ್ಲಿ ಅಕ್ಕ ಎಬ್ಬಿಸಿದಳು ಏನಕ್ಕ ಇಷ್ಟೊತ್ತಿನಲ್ಲಿ ಎಂದು ಕಣ್ಣುಂಚುತ್ತಾ ಕೇಳಿದೆ ಹೇ ನಾನು ಬಾತ್ರೂಂಗೆ ಹೋಗ್ಬೇಕು ಬಾಗಿಲು ತೆಗಿ ಎಂದು ಸಹಾಯ ಕೇಳಿದಳು ನಾನು ಅರೆ ನಿದ್ರೆಯಲ್ಲೇ ಬಾಗಿಲು ತೆಗೆದು ಅವಳನ್ನು ಬಾತ್ರೂಂಗೆ ಕರೆದೊಯ್ದೆ ಬೆಳಗ್ಗೆ ಮಾಡಿದ ಅರಿಶಿನ ಸ್ನಾನಕ್ಕೋ ಕೈಗೆ ಹಾಕಿದ ಮೆಹಂದಿಯಿಂದಲೂ ಅಥವಾ ನಾನು ಕಾಣುತ್ತಿದ್ದ ಕನಸಿನ ಕಾರಣಕ್ಕೂ ಅಕ್ಕ ದಿನಕ್ಕಿಂತ ಸುಂದರವಾಗಿ ಕಂಡಳು ಅವಳನ್ನು ನಾನು ಎಂದೂ ಆ ರೀತಿ ನೋಡಿದವನಲ್ಲ ಆಹಾ ನನ್ನ ಅಕ್ಕ ಎಂತಹ ಚೆಲುವೆ ಮುದ್ದುಮುಖ ಕುಂಭದಂತ ಮೈಮಾಟ ಮಧ್ಯಮ ನಿಲುವು ಸುಂದರ ತಗ್ಗುಗಳು ಎಲ್ಲವೂ ನನ್ನ ತಲೆಕೆಡಿಸಿತು ಅವಳನ್ನು ನೋಡುತ್ತಲೇ ಅವಳ ಜೊತೆಗೆ ಬಾತ್ರೂಂ ಒಳಗೆ ಹೋಗಿ ಬಿಟ್ಟಿದ್ದೆ ಹೇ ನಿದ್ರೆ ಕಣ್ಣ ಹೊರಗೆ ಹೋಗು ಎಂದು ಅಕ್ಕ ತಳ್ಳಿದಾಗಲೇ ಗೊತ್ತಾಗಿದ್ದು ಹೊರಗೆ ನಿಂತು ಅವಳು ಬರುವುದನ್ನೇ ಕಾಯುತ್ತಿದ್ದೆ ಒಂದೈದು ನಿಮಿಷ ಬಿಟ್ಟು ಹೊರಬಂದವಳು ಹೇ ನೀರು ಹಾಕಿ ಬಾರೋ ಎಂದಳು ನಾನು ಬಾತ್ರೂಂಗೆ ಕಾಲಿಟ್ಟಾಗ ಅವಳವು ಚಚೆಯ ಘಾಟು ನನ್ನನ್ನು ಪೂರ್ತಿ ಹುಚ್ಚನಾಗಿಸಿತು ಹೇಗೋ ನೀರು ಹಿಡಿದು ಹೊರಬಂದಾಗ ಅಕ್ಕ ಕುಂಟುತ್ತಾ ನಡೆಯುತ್ತಿರುವುದು ಕಾಣಿಸಿತು ಏನಾಯ್ತು ಅಂತ ವಿಚಾರಿಸಿದ್ದಕ್ಕೆ ಲೂಸ್ ಆಗಿದೆ ಅಷ್ಟೇ ಎಂದಳು ನಾನು ಟೈಟ್ ಮಾಡ್ಲಾ ಎಂದಾಗ ಇಲ್ಲಿ ಬೇಡ ರೂಂ ಒಳಗೆ ಹೋಗೋಣ ಅಂತ ಅಳುಕಿಲ್ಲದೆ ಹೇಳಿದಳು ಇಬ್ಬರೂ ರೂಂ ಸೇರಿ ಲಾಕ್ ಮಾಡಿಕೊಂಡೆವು ಅವಳು ತನ್ನ ಕೈ ಅಗಲಿಸಿ ನನ್ನನ್ನು ಕರೆದಳು ನನಗೆ ಅವಳ ಶರ್ಟ್ನಲ್ಲಿ ಉಬ್ಬಿ ಬಂದಿದ್ದ ಮೂವತ್ತ್ ಇಂಚಿನ ಹಣ್ಣುಗಳು ತಲೆ ಕೆಡಿಸಿದವು ಒಂದೊಂದು ಹೆಜ್ಜೆ ಮುಂದೆ ಇಟ್ಟಷ್ಟು ಆಸೆ ಹೆಚ್ಚಾಗಿ ದೇಹ ನಡುಗುತ್ತಿತ್ತು ಹೇಗೋ ಅವಳ ಮುಂದೆ ನಿಂತು ಅವಳ ಮೂವತ್ತು ಇಂಚಿನ ಮೃದು ಸೊಂಟಕ್ಕೆ ಕೈ ಇಟ್ಟೆ ಮೆಲ್ಲಗೆ ಅವಳ ಟೀ ಶರ್ಟ್ ಅನ್ನು ಸ್ವಲ್ಪ ಮೇಲತ್ತಿ ಸಡಿಲವಾಗಿದ್ದ ಪ್ಯಾಂಟ್ನ ಲಾಡಿ ಎಳೆದೆ ಅವಳ ಮೂವತ್ನಾಲ್ಕು ಇಂಚಿನ ಕುಂದಗಳು ಎಷ್ಟು ಸ್ಮೂತ್ ಆಗಿದ್ದವೆಂದರೆ ಅವಳ ಲೂಸಾದ ಪ್ಯಾಂಟ್ ನಿಲ್ಲದೆ ಕೆಳಗೆ ಜಾರಿಬಿಟ್ಟಿತು ಕ್ಷಣಾರ್ಧದಲ್ಲಿ ಅದನ್ನು ಹಿಡಿದು ಲಾಡಿ ಬಿಗಿಗೊಳಿಸಿದೆ ಆದರೆ ನಾನು ಇಷ್ಟು ದಿನ ನೋಡದ ಒಂದು ದೃಶ್ಯ ನನ್ನ ಕಣ್ಣಿಗೆ ಬಿದ್ದಿತ್ತು ಚಡ್ಡಿ ಧರಿಸಲು ಮರೆತಿದ್ದ ಅಕ್ಕನ ಕ್ಲೀನ್ ಶೇವ್ ಮಾಡಿದ ತೂತಿನ ಉಬ್ಬು ಅರ್ಧ ಚಂದ್ರನಂತ ಅದರ ತುದಿ ನನಗೆ ಒಂದು ಕ್ಷಣ ಮೈ ಮರೆಸಿದವು ನಡುಗುತ್ತಲೇ ಲಾಡಿ ಬಿಗಿದು ನಿಗುರಿದ ಸಾಮಾನನ್ನು ಚೆಂಡಿಯ ಮೇಲಿಂದಲೇ ಒತ್ತಿಕೊಂಡು ಸುಮ್ಮನೆ ಮಲಗಿದೆ ಅಕ್ಕನೂ ಪಕ್ಕದಲ್ಲಿ ಬಂದು ಮಲಗಿದಳು ಎಷ್ಟು ಹೊತ್ತಾದರೂ ನಿದ್ರೆ ಹತ್ತಲಿಲ್ಲ ಕಣ್ಣಿನ ಮುಂದೆ ನಾನು ನೋಡಿದ ಸ್ವರ್ಗವೇ ಬಂದು ಹೋಗುತ್ತಿತ್ತು ಅಕ್ಕ ಮಲಗುವಾಗದ್ರಾ ಧರಿಸುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು ಆದರೆ ಚಡ್ಡಿ ಎಂದು ಯೋಚಿಸಿದೆ ಅದೂ ಅಲ್ಲದೆ ಮದುವೆಗಾಗಿ ಅವಳು ತೂತನ್ನು ಶೇವ್ ಮಾಡಿಕೊಂಡಿದ್ದಾಳೆ ಎಂಬ ವಿಚಾರ ನನಗೆ ಮತ್ತು ತರಿಸಿತು ಬಾವ ಎಷ್ಟೊಂದು ಪುಣ್ಯ ಮಾಡಿರಬೇಕು ಇಂತಹ ತೂತು ಸಿಗಲು ಎನಿಸಿತು ಬಾವನಿಗಿಂತಲೂ ಮೊದಲು ಅಕ್ಕ ನನ್ನವಳು ಅವಳ ತೂತು ನನಗೆ ಮೊದಲು ಸಿಗಬೇಕು ಎಂಬ ಯೋಚನೆ ಬರಲು ಹೆಚ್ಚೇನು ಸಮಯ ಬೇಕಾಗಲಿಲ್ಲ ಅದಾಗಲೇ ಆಸೆ ಹುಚ್ಚು ಹಿಡಿದವನಿಗೆ ಎಣ್ಣೆ ಹೊಡೆಸಿದಂತಾಯಿತು ಆ ಯೋಚನೆಯಿಂದ ಹಾಗೆ ಅಕ್ಕನ ಕಡೆ ಕಣ್ಣು ಹಾಯಿಸಿದೆ ದೀಪದ ಬೆಳಕಿನಲ್ಲಿ ಅವಳ ಉಬ್ಬು ತಗ್ಗುಗಳನ್ನು ನೋಡುತ್ತಾ ಚೆಡ್ಡಿಯ ಒಳಗೆ ಕೈಹಾಕಿ ಆಡಿಸಿಕೊಂಡೆ ಸಮಾಧಾನ ಸಿಗದೆ ಚೆಡ್ಡಿ ಬಿಚ್ಚೆಸೆದು ಮೇಲೆದ್ದು ಅಕ್ಕನ ಬಳಿ ಹೋದೆ ಅದು ಬೇಸಿಗೆ ಕಾಲ ಅಕ್ಕ ಏನನ್ನೂ ಮುಚ್ಚಿಕೊಳ್ಳದೆ ಮಲಗಿದ್ದಳು ಮೈಮೇಲೆ ಇದ್ದ ಒಂದು ಚಡ್ಡಿಯನ್ನೂ ಬಿಚ್ಚಿ ಎಸೆದಿದ್ದ ನಾನು ಬತಲಾಗಿದ್ದೆ ಮುಂದಿನ ಎಲ್ಲಾ ಆಟಕ್ಕೂ ಮಂಚ ಸಿದ್ಧವಾಗಿತ್ತು ಅಕ್ಕನ ಕಾಲಿನ ಮೇಲೆ ಕೈ ಆಡಿಸುತ್ತಾ ಅವಳ ಸೊಂಟ ತಲುಪಿದೆ ನಿಧಾನವಾಗಿ ಟೀ ಶರ್ಟ ಮೇಲೆತ್ತಿದಾಗ ಅವಳ ನುಣುಪಾದ ಹೊಟ್ಟೆ ಕೈಗೆ ತಾಕಿತು ಅವಳ ಹೊಕ್ಕಳು ನನ್ನ ಬೆರಳುಗಳನ್ನು ಕರೆಯುತ್ತಿತ್ತು ಅದರ ಮೇಲೆ ಕೈ ಆಡಿಸಿ ಮುದ್ದಿಸುತ್ತಾ ಲಾಡಿ ಬಿಚ್ಚಿದೆ ಅವಳು ಗಾಢ ನಿದ್ರೆಯಲ್ಲಿದ್ದುದರಿಂದ ನಾನು ಸಲೀಸಾಗಿ ಪ್ಯಾಂಟ್ ತೆಗೆದು ನೆಲಕ್ಕೆ ಎಸೆದೆ ಅವಳ ಅರ್ಧದೇಹ ನನ್ನ ಮುಂದೆ ತೆರೆದುಕೊಂಡಿತು ಅವಳ ಮದರಂಗಿ ಹಚ್ಚಿದ ಪಾದಗಳು ನುಣುಪಾದ ಮೊಣಕಾಲು ಬಾಳೆದಿಂಡಿನಂತ ತೊಡೆ ಎಲ್ಲವನ್ನೂ ಮುತ್ತಿಡುತ್ತಾ ಮಸಾಜ್ ಮಾಡಿದೆ ಅವಳ ತೂತು ನನಗೇ ಕಾಯುತ್ತಿರುವಂತೆ ಬಾಯ್ತೆರೆದಿತ್ತು ಅದರ ಮೇಲೆ ಕೈ ಆಡಿಸಿದಾಗ ಮೈಯೆಲ್ಲಾ ರೋಮಾಂಚನ ಅದರ ತುಟಿಗಳನ್ನು ಅಗಲಿಸಿ ಒಳಗೆ ಬೆರಳು ಹಾಕಿದಾಗ ಸಿಕ್ಕಿದ ಶಾಖಕ್ಕೆ ನನ್ನ ಸಾಮಾನ್ ಬಡಿದುಕೊಳ್ಳಲು ಶುರು ಮಾಡಿತು ಅದನ್ನು ಕೈಯಲ್ಲಿ ಆಡಿಸಿಕೊಳ್ಳುತ್ತಾ ಅವಳ ತೂತನ್ನು ಉಜ್ಜುವುದು ಬೆವರು ಸುರಿಸುವ ಕೆಲಸ ನನ್ನ ಬಾಯಿಯಿಂದ ಅದಾಗಲೇ ಜೊಲ್ಲು ಸುರಿದು ಹೋಗುತ್ತಿತ್ತು ಕಾಯುವ ತಾಳ್ಮೆ ಇಲ್ಲದೆ ತೂತಿಗೆ ಬಾಯಿ ಇಟ್ಟೆ ಅದರ ತುಟಿಗಳನ್ನು ಮೆದುವಾಗಿ ಕಚ್ಚಿದಾಗ ನಿದ್ರೆ ಮರೆಯಲ್ಲೇಯಾ ಎಂದು ಮುಲುಗಿದಳು ಅಕ್ಕ ಅವಳ ಮುಲುಕಾಟ ನನಗೆ ಸ್ಫೂರ್ತಿ ತುಂಬಿತು ನಾಲಿಗೆಯನ್ನು ಇನ್ನಷ್ಟು ಆಳಕ್ಕೆ ತಳ್ಳಿ ಅವಳ ತೂತಿನ ಒಳಗೋಡೆಯನ್ನೆಲ್ಲ ನೆಕ್ಕತೊಡಗಿದೆ ಆಹಾ ಎಂಬ ಅವಳ ರಾಗ ಜೋರಾಯಿತು ನನಗೂ ಹೆಚ್ಚಿನ ಸುಖ ಬೇಕೆನಿಸಿದಾಗ ಅವಳ ಮೇಲೆ ಹೋದೆ ಆಗ ನನಗೆ ಅವಳ ಹಣ್ಣುಗಳು ಕಣ್ಣಿಗೆ ಬಿದ್ದವು ಎಷ್ಟು ವರ್ಷಗಳಿಂದ ಅವುಗಳನ್ನು ಮುಟ್ಟಬೇಕೆಂಬ ಆಸೆ ಇದ್ದರೂ ಸಾಧ್ಯವಾಗಿರಲಿಲ್ಲ ಕೆಲವೊಮ್ಮೆ ಇಣುಕಿ ನೋಡಿ ಕಿಚಾಯಿಸುತ್ತಿದ್ದ ಬೆಣ್ಣೆ ಮುದ್ದೆಗಳನ್ನು ಮುದ್ದಿಸುವ ಅವಕಾಶ ಒದಗಿ ಬಂದಿತ್ತು ತಡಮಾಡದೆ ಅವಳ ಟೀಶರ್ಟ್ ಎತ್ತಿದೆ ಅಕ್ಕ ಅವಳ ದೇಹವನ್ನು ನನ್ನ ತೆಕ್ಕೆಗೆ ಬಿಟ್ಟು ಮಲಗಿದಂತಿತ್ತು ಅವಳನ್ನು ಬತತಲು ಮಾಡಿದರೂ ನಿದ್ರೆಯಲ್ಲೇ ಇದ್ದಳು ಎಲ್ಲವೂ ಗೊತ್ತಿದ್ದೂ ಸುಮ್ಮನಿದ್ದಾಳೆ ಎಂಬ ನಂಬಿಕೆ ಇದೆ ಧೈರ್ಯ ತಂದುಕೊಂಡೆ ಬಾಗಿ ಅವಳ ಚೆರ್ರಿ ಹಣ್ಣಿನಂತ ನಿಗುರಿದ ಕೆಂಪು ಹಣ್ಣು ತೊಟ್ಟನ್ನು ಬಾಯಿಗೆ ಹಾಕಿಕೊಂಡೆ ಅವುಗಳನ್ನು ಚೀಪುತ್ತ ಅವಳ ಮೈಮೇಲೆ ಕೈ ಆಡಿಸಿದಾಗ ಅವಳು ಕೊಸರಾಡಿದಳು ಅವಳಿಗೆ ಆಗ ಎಚ್ಚರವಾಯಿತೇನೋ ಎನ್ನುವಂತೆ ಏನೋ ಮಾಡ್ತಿದ್ದೀಯಾ ಬಿಡು ಅಂದಳು ನೆಪ ಮಾತ್ರಕ್ಕೆ ನಾನು ಹಠ ಬಿಡಲಿಲ್ಲ ಅವಳ ಹಣ್ಣುಗಳನ್ನು ಬಿಡಲಿಲ್ಲ ನನ್ನ ಚೀಪುವಿಕೆ ಅತಿಯಾದಾಗ ಅವಳೇ ನನ್ನ ತಲೆಯನ್ನು ಅವಳತ್ತ ಒತ್ತಿಕೊಳ್ಳುತ್ತಾ ಆಹಾ ಎಂದು ತನ್ನ ತುಟಿ ಕಚ್ಚಿಕೊಂಡಳು ಅಕ್ಕ ಏನು ಮಾಡಿದರೂ ಮಾಡಿಸಿಕೊಳ್ಳುತ್ತಾಳೆ ಎಂಬ ನಂಬಿಕೆ ಬಂದಾಗ ಧೈರ್ಯ ಮತ್ತು ಆಸೆ ಎರಡೂ ಹೆಚ್ಚಾಯಿತು ನಿಧಾನವಾಗಿ ಸಾಮಾನನ್ನು ತೂತಿನ ಮೇಲೆ ಸವರಿದೆ ಕಬ್ಬಿಣದ ರಾಡ್ನಂತೆಯೇ ಆಗಿದ್ದ ಸಾಮಾನ್ ತುದಿ ಕೆಂಪು ಕಲ್ಲಾಗಿತ್ತು ಅಕ್ಕನ ಚಿಕ್ಕ ತೂತದೊಳಗೆ ಅಷ್ಟೊಂದು ಸುಲಭವಾಗಿ ಹೋಗಲಿಲ್ಲ ಚೂರು ಜೋರಾಗಿ ಒತ್ತಿದಾಗ ಅಮ್ಮ ಎಂದು ಕೆರುಚಿದಳು ಅಕ್ಕ ಪಾಪ ಎಷ್ಟು ನೋವಾಯಿತು ಆದರೆ ನನ್ನ ಆಸೆ ಕೈಬಿಡಲು ಮನಸ್ಸಾಗಲಿಲ್ಲ ಭಾವ ಮಾಡುವುದು ಇದೇ ಅಲ್ಲವೇ ಆಗ ಆಗುವ ನೋವು ಈಗ ಆದರೆ ಏನು ಎನಿಸಿತು ಸೊಂಟ ಬಿಗಿಗೊಳಿಸಿ ಬಲವಾಗಿ ನುಗ್ಗಿಸಿದೆ ಅಮ್ಮಾ ಎಂದು ಕಿರುಚಿ ಬಿಟ್ಟಳು ನಾನು ಅವಳ ಒತ್ತಿ ಹಿಡಿದು ಸಮಾಧಾನ ಮಾಡುತ್ತಿದ್ದೆ ಅವಳು ನೋವಿನಲ್ಲಿ ಅಳುತ್ತಿದ್ದಳು ಅವಳ ನೋವು ಮರೆಸಲು ಹಣ್ಣು ಹಿಡಿದು ತೊಟ್ಟು ಚೀಪಿದೆ ಕೆಲ ನಿಮಿಷಗಳು ಸಾಮಾನ್ ತೂತಿನ ಒಳಗೆ ಇಟ್ಟು ಅವಳು ರಿಲ್ಯಾಕ್ಸ್ ಆದ ಮೇಲೆ ನಿಧಾನವಾಗಿ ಆಡಿಸಿದೆ ಆರಂಭದಲ್ಲಿ ಅಮ್ಮ ಎನ್ನುತ್ತಿದ್ದವಳು ಕ್ರಮೇಣ ಮಾಡು ಮಾಡುವ ನೂಕೆ ಶುರು ಮಾಡಿದಳು ನನ್ನ ಬಲವನ್ನೆಲ್ಲ ಸೊಂಟಕ್ಕೆ ತಂದುಕೊಂಡು ಹೊಡೆಯಲು ಶುರು ಮಾಡಿದೆ ಅಕ್ಕ ತನ್ನ ದೇಹವನ್ನು ನನಗೆ ಕೊಟ್ಟು ನನ್ನ ಬೆನ್ನು ಸವರುತ್ತಾ ಎಂಜಾಯ್ ಮಾಡುತ್ತಿದ್ದಳು ನನ್ನ ಹೊಡೆತ ಜೋರಾದಾಗ ಅವಳು ಅತಿಯಾಗಿ ಮುತ್ತಿಡಲು ಶುರು ಮಾಡಿದಳು ಅದೊಂದು ಕ್ಷಣ ತೂತು ಬಿಗಿದಂತೆ ಆಯಿತು ಬಿಸಿ ಬಿಸಿಯ ನೀರು ನನ್ನ ಆವರಿಸಿತು ಅಕ್ಕ ಪೂರ್ತಿ ಬೆವರಿದ್ದಳು ನನಗೆ ಇನ್ನೂ ಜೋರಾಗಿ ಮಾಡುವ ಮನಸ್ಸಾಯಿತು ಕೊಟ್ಟ ಕೆಲವೊಂದು ಬಲವಾದ ಏಟುಗಳಿಗೆ ನನ್ನ ಸಾಮಾನ್ ರಸ ಕಾರಿತು ಅವಳ ಮೈಮೇಲೆ ಮಲಗಿ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಮಾಡುವ ಆಸೆಯಾಯಿತು ಆದರೆ ಅಕ್ಕ ಒಪ್ಪಲಿಲ್ಲ ನಿರಾಸೆಯಾದರೂ ಇವತ್ತು ಬೇಡ ಇನ್ನೊಮ್ಮೆ ಮಾಡೋಣ ಎಂಬ ಅವಳ ಮಾತು ಸಮಾಧಾನ ತಂದಿತು ಹಾಗೆ ತಬ್ಬಿ ಮಲಗಿ ನಿದ್ರಿಸಿದೆವು ಬೆಳಿಗ್ಗೆ ಎದ್ದಾಗ ಪಕ್ಕದಲ್ಲಿ ಅಕ್ಕ ಇರಲಿಲ್ಲ ಆದರೆ ಅವಳ ಸೊಂಟ ಊರಿದ ಜಾಗದಲ್ಲಿ ರಕ್ತದ ಕಲೆ ಕಾಣಿಸಿತು ಅದಕ್ಕೊಂದು ಮುತ್ತಿಟ್ಟು ಮೇಲೆದ್ದು ಮದುವೆಯ ಕೆಲಸದಲ್ಲಿ ಬ್ಲುಸಿಯಾದೆ ಮದುವೆಯಾದ ಮಾರನೇ ದಿನ ಅಕ್ಕನ ಫೋನ್ ಬಂತು ಏನು ಭಾವ ಚೆನ್ನಾಗಿ ಮಾಡಿದ್ರಾ ಅಂದೆ ಮಾಡಿದ್ರು ಆದರೆ ನಿನಗೆ ಸರಿಸಾಟಿ ಇಲ್ಲ ಅಂತ ನಕ್ಕಳು ಮತ್ತೆ ಯಾವಾಗ ಸಿಟ್ಟೀಯಾ ಮಾಡೋಕೆ ಎಂದು ಕೇಳಿದ್ದಕ್ಕೆ ಸದ್ಯದಲ್ಲೇ ಅಂತ ನಾಚುತ್ತಾ ಫೋನ್ ಕಟ್ ಮಾಡಿದಳು